ಕೆಪಿಟಿಸಿಎಲ್ ಹತ್ತಿರ ಭಾರೀ ಟ್ರಾಫಿಕ್ ಜಾಮ್, ಸಾರ್ವಜನಿಕರು ಬೇಸತ್ತು ಹೇಳೋರಿಲ್ಲ ಕೇಳೋರಿಲ್ಲ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಬಳ್ಳಾರಿ ಜಿಲ್ಲೆಯ ಕುಡತಿನಿ ಹತ್ತಿರವಿರುವ ಕೆಪಿಟಿಸಿಎಲ್ ಮುಂದೆ ದಿನಾಲೂ ಭಾರೀ ಗಾತ್ರದ ವಾಹನಗಳು ಒಳಗಡೆ ಹೋಗದೆ ಕಂಪ್ಲಿಗೆ ಹಾದು ಹೋಗುವ ರಸ್ತೆಯ ಮೇಲೆ ವಾಹನಗಳನ್ನು ನಿಲ್ಲಿಸಿ ಭಾರೀ ಟ್ರಾಫಿಕ್ ಜಾಮ್ ಉಂಟಾಗಿದ್ದು ತೀವ್ರ ಅಸಹನೆಯನ್ನು ಪ್ರಜಾ ಪರಿವರ್ತನಾ ವೇದಿಕೆ ಸಂಘಟನೆಯ ಜಿಲ್ಲಾಧ್ಯಕ್ಷರಾದ ಸಿ ಆನಂದ್ ಕುಮಾರ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಭಾರೀ ಗಾತ್ರದ ವಾಹನಗಳ ಸಾಲು ರಸ್ತೆಯ ಮೇಲೆ ಜಮಾಗಿದ್ದು ಒಂದು ಕಡೆಗೂ ಚಲಿಸಲಾರದಂತಾಗಿದೆ. ವಾಹನ ಸವಾರರು ಈ ಟ್ರಾಫಿಕ್ನಲ್ಲಿ ಸಿಲುಕಿಕೊಂಡಿರುವುದು ಕಂಡುಬಂದಿದೆ. ಘಟನೆ ನಡೆದ ಸ್ಥಳದಲ್ಲಿ ಯಾವುದೇ ಟ್ರಾಫಿಕ್ ಪೊಲೀಸರು ನಿಲ್ಲದೆ ಮಾರ್ಗಸೂಚಿ ಇಲ್ಲದ ಕಾರಣದಿಂದ ಕೆಪಿಟಿಸಿಎಲ್ ಹತ್ತಿರ ಹೇಳೋರಿಲ್ಲ ಕೇಳೋರಿಲ್ಲ ಅಂತ ಪ್ರಜಾ ಪರಿವರ್ತನಾ ವೇದಿಕೆ ಸಂಘಟನೆಯ ಬಳ್ಳಾರಿ ಜಿಲ್ಲಾಧ್ಯಕ್ಷರಾದ ಸಿ ಆನಂದ್ ಕುಮಾರ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸಾಕಷ್ಟು ಸಮಯದಿಂದ ಜನರು ಹಲವು ಬಾರಿ ಈ ರಸ್ತೆ ತೊಂದರೆ ಬಗ್ಗೆ ಗಮನ ಸೆಳೆಯಲು ಪ್ರಯತ್ನಿಸಿದರೂ ಯಾವುದೇ ಕ್ರಮ ಕೈಗೊಳ್ಳಲಾಗಿಲ್ಲ ಎಂಬುದು ಸಾರ್ವಜನಿಕರ ದೂರು. ಸಾಕಷ್ಟು ಸಮಯದಿಂದ ಜನರು ಹಲವು ಬಾರಿ ರಸ್ತೆ ತೊಂದರೆ ಬಗ್ಗೆ ಗಮನ ಸೆಳೆಯಲು ಪ್ರಯತ್ನಿಸಿದರೂ ಯಾವುದೇ ಕ್ರಮ ಕೈಗೊಳ್ಳಲಾಗಿಲ್ಲ ಎಂಬುದು ಸಾರ್ವಜನಿಕರ ದೂರು. ಇದೊಂದು ದೈನಂದಿನ ತೊಂದರೆಯಾಗಿದ್ದು ಇತ್ತೀಚೆಗೆ ಇನ್ನೂ ಹೆಚ್ಚು ಹೆಚ್ಚಾಗಿದೆ ಎಂದು ಆರೋಪಿಸಿದ್ದಾರೆ. ಈ ಬಗ್ಗೆ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸುತ್ತಿದ್ದು ಸಂಬಂಧಪಟ್ಟ ಅಧಿಕಾರಿಗಳು ಶೀಘ್ರದಲ್ಲಿ ಕ್ರಮ ಕೈಗೊಳ್ಳಬೇಕು ಎಂಬ ಒತ್ತಾಯ ಜೋರಾಗಿದೆ. Bureau report Aslam Basha, news twenty four Kannada, Ballari.
Sir, ನಮ್ಮ ಹೆಸರು ಆನಂದ್ ಕುಮಾರ್ ಅಂತ, ಜಿಲ್ಲಾಧ್ಯಕ್ಷ ಪ್ರಜಾ ಪರಿವರ್ತನೆ ವೇದಿಕೆ ಕೊಡ್ತೀನಿ. ಇಲ್ಲಿ ನೋಡ್ರಿ, ಇವತ್ತು ಏನು ಕೆ ಪಿ ಸಿ ಎಲ್ ಏನು ಇದೆಯಲ್ಲ, ಇಲ್ಲಿ ಯಾಶ್ ಹೊಡಿತಕ್ಕಂಥ ಏನು ಲಾರಿಗಳೇನು ಇದಾವಲ್ಲ, ಇವತ್ತು ಇವತ್ತು ಎಷ್ಟು ಟ್ರಾಫಿಕ್ ಇದೆ ನೋಡ್ರಿ. ಇಲ್ಲೆಲ್ಲ ಸಾಕಷ್ಟು ಅನಾಹುತಗಳಾಗೋ ಚಾನ್ಸ್ ಇದೆ, ಅನಾಹುತಗಳಾಗಿದ್ದಾವೆ, ಬಹಳಷ್ಟು ಅನಾಹುತಗಳಾಗಿದ್ದಾವೆ. ಬಹಳಷ್ಟು ಇದಕ್ಕೆ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ.
ಏಯ್ ಕೆಳಗಿಡು.
ಇವತ್ತು ಈ ಕೈಗಾರಿಕೆಗಳು ಏನಿದಾವಲ್ಲ, ಇವತ್ತು ಯಾವುದೇ ಮಟ್ಟಕ್ಕೆ ಇದು ಒಂದು ದೊಡ್ಡ ದುರಂತ ಆಗಿದೆ ಇದು. ಬಹಳಷ್ಟು ಇವರು ಯಾವುದೇ ಒಂದು ವ್ಯವಸ್ಥಿತವಾಗಿ ಒಂದು ಪಾರ್ಕಿಂಗ್ ವ್ಯವಸ್ಥೆ ಮಾಡಿಲ್ಲ, ಏನು ಮಾಡ್ತಾ ಇಲ್ಲ. ಆಮೇಲೆ ಈ ಧೂಳದಂತೂ ವಿಚಿತ್ರ ಆಗಿದೆ. ಧೂಳ ಬಂದು ಇವತ್ತು ರೈತರು ಸುಮಾರು ಎಕರೆಗಳು, ಬಹಳಷ್ಟು ಸುಮಾರು ಐನೂರಿಂದ ಸಾವಿರ ಎಕರೆ ಒಂದು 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 ಹುಲ್ಲು ಕೂಡ ಬೀಳ್ತಾ ಇಲ್ಲ ಅಂತ ಮಟ್ಟಕ್ಕೆ ಇವತ್ತು ಬಂದಿದೆ. ಇವತ್ತು ನೋಡಿದ್ರೆ ಇವತ್ತು ಕೆ ಪಿ ಸಿ ಎಲ್ ಇರ್ತಕ್ಕಂಥ ಮಾನ್ಯ ಇ ಡಿ ಸಾಹೇಬ್ರಿಗೆ ನಾವು ಮಾತಾಡಿದ್ರೆ ನಾವೇನ್ ಮಾಡೋಕ್ಕಾಗತ್ತೆ, ನೀರು ಹೊಡೆದಿದ್ದೀವಿ, ಬಟ್ ಅದೇನು ಆಗ್ತಾ ಇಲ್ಲ ಅಂತ ಹೇಳ್ತಿದ್ದಾರೆ. ಇವತ್ತು ಊರಲ್ಲಿ ಸಾಕಷ್ಟು ಧೂಳ ಬರ್ತಾ ಇದೆ. ಅಲ್ಲಿ ಏನು ಶ್ವಾಸಕೋಶ ತೊಂದರೆಗಳು, ಆಮೇಲೆ ಹಲವಾರು ರೋಗಗಳು ಬಂದಿದ್ದಾವೆ. ಯಾರು ಕ್ರಮ ಕೈಗೊಳ್ತಾ ಇಲ್ಲ. ಬಹಳಷ್ಟು ನಾವು ಪ್ರತಿ ವರ್ಷನೂ ಇದೇ ಗಾಳಿ ಕಾಲ ಬಂತಂದ್ರೆ ಹೊಗೆದು ಬಹಳ ಇದೆ, ಟ್ರಾಫಿಕಲ್ಲೂ ಸಿಕ್ಕಾಪಟ್ಟೆ ಆಗಿದೆ. ಮೊನ್ನೆ ತಾನೇ ಆಕ್ಸಿಡೆಂಟ್ ಆಗಿದೆ. ಇವೆಲ್ಲ ಯ- ಇಲ್ಲಿ ಕಣ್ಣು ಮುಚ್ಚ ಅಧಿಕಾರಿಗಳು ಕಣ್ಣು ಮುಚ್ಕೊಂಡು ಕೂತಿದ್ದಾರೆ. ಪೊಲೀಸ್ ಅಧಿಕಾರಿಗಳು ಕೂಡ ಯಾವುದೇ ಕ್ರಮ ತಗೊಳ್ತಾ ಇಲ್ಲ. ಸಾಕಷ್ಟು ಸಲ ನಾವು ಇನ್ಫಾರ್ಮ್ ಮಾಡಿದೀವಿ, ಯಾವ ರೀತಿ ಇವರು ಸ್ಪಂದಿಸ್ತಾ ಇಲ್ಲ. ಕೆ ಪಿ ಸಿ ಎಲ್ ಅವರು ಕೂಡ ಈ ಧೂಳುದಾಗ ಅಷ್ಟೇ ಪ್ರತಿಯೊಂದು ಸಮಸ್ಯೆಗಳು ಯಾರು ಸಹಕರಿಸ್ತಾ ಇಲ್ಲ. ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಎಚ್ಚೆತ್ಕೊಂಡು ಈ ಒಂದು ಜನರನ್ನ ನಮ್ಮ ಧೂಳಿನಿಂದ ಮತ್ತು ಹಾಗೂ ಈಗ ಮಾರಕ ರೋಗಗಳಿಂದ ತಪ್ಪಿಸ್ಬೇಕಂತ ನಾನು ಈ ಮೂಲಕ ಆಗ್ರಹ ಮಾಡ್ತಿದ್ದೇನೆ.
ಅಲ್ಲ, ಒಂದ್ ನಿಮಿಷ. ಇಲ್ಲಿ ರೋಡ್ ಸುತ್ತಮುತ್ತಲ ಬೆಳೆ ಬೆಳಿತಾರಲ್ಲ ರೈತರು,
ಈವರೆಗೆ ಯಾರು ಒಂದು ಪರಿಹಾರ ಕೊಟ್ಟಿಲ್ಲ ಸರ್.
ರೈತರಿಗೆ ಏನು ಪರಿಹಾರ ಬಂದಿದೆ ಇಲ್ಲ? ರೈತರು ಕುಂದ್ರಿಸ್ಕೊಂಡು ಇವ್ರು ಏನಾದ್ರು ಅಧಿಕಾರಿಗಳು ಮಾತಾಡಿದಾರ ಏನಂತ?
ಸರ್, ಅದು ಗೊತ್ತಿಲ್ಲ. ಅದು ಏನ್ ಹೇಳ್ತಾ ಇದಾರೆ, ಕೆಲವೊಂದು ಫ್ಯಾಕ್ಟ್ರಿ ಏನೋ ಈ ಅಕ್ಕಪಕ್ಕದ ಸಣ್ಣ ಪುಟ್ಟ ಇದಾವೆ, ಅಲ್ಲೆಲ್ಲ ಬೇರೆ ಬೇರೆ ಯಾರೋ ಲೀಡರ್ಸ್ ಎಲ್ಲ ನಮ್ಮ ಹೊಲಗಳು ಅಂತ ಹೋಗಿ ಇಸ್ಕೊಂಡಿದಾರೆ ಅಂತ ಹೇಳ್ತಾ ಇದಾರೆ. ನಮಗೆ ಅಷ್ಟು ಗೊತ್ತಿಲ್ಲ. But K P C L ಇಂದ ಇದುವರೆಗೆ ಯಾವುದೇ ರೀತಿಯ ಸಿಂಗಲ್ ಪೈಸೆ ಕೂಡ ಜನರಿಗೆ ಯಾವುದೇ ರೀತಿ ಪರಿಹಾರ ಕೊಟ್ಟಿಲ್ಲ. ಯಾವುದೇ ರೀತಿಯ ಬೆ- ಬೆಳೆ ಪರಿಹಾರ ಆಗಲಿ, ಯಾವುದೇ ರೀತಿ ಪರಿಹಾರಗಳು ಕೊಟ್ಟಿಲ್ಲ ಇದುವರೆಗೂ.
ಈ ರೋಡ್.